ಸರ್ ಇಲ್ಲಿ ನೋಡಿ ಸರ್ ಬೀಜನ ಇವ್ರೆ, ಇಲ್ಲಿ ನೋಡೋಣ ಹಿಂಗಿದ್ರೆ ಇಲ್ಲಿ ನೋಡಿ, ಇಲ್ಲಿ ಕಂತ್ರಿ ಅದ ಇಲ್ಲಿ ಒಂದು ನೋಡಿ ಅಣ್ಣ.
ಓಹೋ, ಭಾರಿ ಚೆನ್ನಾಗಿದೆ ಅಣ್ಣ ಇದು. ಅದಂಗೆ ಬಂದು ಕಂತ್ರಿ ಮಧ್ಯಕ್ಕಲ್ಲಿ
ಅದನ್ನೇ ನಾನು ಗೊತ್ತಿಲ್ದಾನೆ ಮಾಡ್ಬಿಟ್ಟು ನೀನು ಸರ್ ಮಾಡ್ಕಪ್ಪ.
ನೀವು ಏನು ಮಾಡಿದ್ರೆ ಹೇಳಿರುತ್ತೆ ಸರಿ ಮಾಡ್ಕೊಳ್ಬೇಕು ನಾನು.
ಇದು ತಗೊಳ್ಳೆ ಫೋಟೋ ಇದು ಅಂತ
ಅದನ್ನೇ ನಾನು ಹೇಳ್ತಾ ಇರೋದು, ಹೇಳೋಕೆ ಕೇಳ್ತಾ ಇಲ್ವಲ್ಲ ನೀನು, ಅರ್ಜೆಂಟ್ ಮಾಡ್ತಾ ಇದೆಯಲ್ಲ ಇಲ್ಲ.
ಓ ಹೇಳೋಣ ಆಯ್ತು, ಹೇಳೋಣ ಆಯ್ತು.
ಇಲ್ಲಿ ನೋಡೋಣ, ಆಮೇಲೆ ನೋಡಿ ಇದು ಕಂತ್ರಿ ನಮ್ಮ ತೆಂಗಿನ ಮರ.
ಭಾರಿ ಕಂತ್ರಿ ಆಗೋಗ್ಬಿಟ್ಟಿದೆ.
ಈಗ ನಾನು ಇಲ್ಲ ಇದಕ್ಕೆ ನನಗೆ ಕಡಿಮೆ ಬರ್ತದೆ ನೋಡಿ, ಇಲ್ಲಿ ಎಲ್ಲ ಹಿಂಗೆ ಹಾಕಂದ್ರೆ ನಿಮ್ಗೆ ನಾವು ಹೇಳಿದಷ್ಟು
ಇವೆರಡು ಸೂಪರ್ ಬಂದಿದಾವೆ.
ಅರ್ಧಕ್ಕರ್ಧ ರೇಟು 6.5 ಲಕ್ಷ ಬರ್ತದೆ ಬರೋಣ.
ನೀರು ಬರ್ತದೆ, ನೀನು IAS ಆಗಬಾರ್ದು. ಆದರೆ ನೋಡಿ ಈ ತಪ್ಪುಗಳೆಲ್ಲ ನಾವು ಮಡಿಕೊಬಿಟ್ಟು ಹೇಳಿ ನೀವು ಅಲ್ವಾ ಸರ್?
ಗಾಯ ಗಾಯ
ಅದಕ್ಕೆ ನೀವು ಆ ಥರ ಪಡಬಾರ್ದು.
ಇದು ಒಂದು ಎಷ್ಟು ಕೆಜಿ ಬರುತ್ತೆ ಅಂದ್ರೆ ಒಂದು ಗಿಡ
ಗಾಯ ಅಲ್ಲ ರೀ, ಬೀಜ ತನ್ನಿ ಕಣ್ರಿ,
20 KG.
20 ಕೆಜಿನಾ?
20 KG ಹಸಿ ಅಡಿಕೆ ಬರ್ಬೋದು ಬಿಡ್ಲೆ, ಹಿಂಗೆಲ್ಲ ಬಿಟ್ರೆ ಅವನು.
ಬೀಜ ಡುಬಾಯ್ ಇಲ್ಲ ಈಗ ತರ್ಲಾಗ ಇವನ್ನ ನೀನು ಯೋಚನೆ ಮಾಡ.
ಈ ಕಷ್ಟ ಆಗ್ಬಿಡುತ್ತೆ ಪಾಪ ನಿಮ್ಗೆ.
ಇದು ಮಿನಿಮಮ್ 10 KG ಮೇಲೆ ಐತಿ ಇದು.
ಕಷ್ಟ ಅಲ್ಲ ಕಣ್ರಿ, ಎಲ್ಲ ಅದಕ್ಕೆ ನನ್ಗೆ ಬೇಡಪ್ಪ, ನೀನಾರ ಕರೆಕ್ಟ್ ಮಾಡ್ಕೋ.
ಏನಣ್ಣ ಹಸಿ ಅಡಿಕೆಲೆ.
ಪಾಪ ನಿಮ್ಗೀಗ
ಬನ್ನಿ,
ಭಾಳ ಚೆನ್ನಾಗಿದೆ ಕಣ ನಿಂದು, ಭಾಳ ಚೆನ್ನಾಗಿದೆ,
ಅದು ಬನ್ನಿ
ಭಾಳ ಚೆನ್ನಾಗಿದೆ.
ಈಗ ನೋಡ್ರಿ, ಅವ್ರು ಹೋಗೋರು ಹೋಗ್ಲಿ, ಇಲ್ಲ ನೀವು ಹೋಯ್ತೀವಿ ಅಂದ್ರೆ ನಡ್ರಿ, ನನಗೂ ಸಾಕಾಗ, ನಾನು ಹೇಳಿಲ್ಲ, ನಾನು ಬಂದ್ಬಿಡ್ತೀನಿ ಸರ್.
ನೀವು ಪಾಪ ಇವರೆಲ್ಲ ಕೇಳ್ಕೊತಾರೆ ಅದು.
ಏ ನಮ್ಮ ಇನ್ನೂ ಮುಗ್ದಿಲ್ಲ.
ಹ್ಞೂ,
ರೇ ರೇ ಒಂದು 50 kg ಅಡ್ಕೆ ಮರ ತೋರಿಸ್ತೀವಿ ಬನ್ರಿ ಇವ್ರ, ಬನ್ರಿ ಇವ್ರ, 50 kg ತೋರಿಸ್ತೀವಿ. ಇಲ್ಲಿ ನೋಡಿರಿ, ಇಲ್ಲಿ ನೋಡೋಣ, ಇಲ್ಲಿ ನೀರು ಜಾಸ್ತಿ ಆಗ್ಬಿಡ್ತೀವಿ ಈ ಪೊಸಿಷನ್ನು. ಇಲ್ಲಿ ಅಡ್ಕೆನೆ ಬರ್ನಿಲ್ಲ ಅಣ್ಣ. ಇಲ್ಲಿ ಇಲ್ಲಿ ಈ ಕಡೆಗೆ ಗಾಳಿ
ಹ್ಞೂ
ಭಾರಿ ಜೋರಾಗೈತೆ ಕಣ ಅದು.
ಅಣ್ಣ, ಇಲ್ಲಿ ನೋಡೋಣ, ಅದಲ್ಲ ನೀನು ನೋಡ್ಕೋದು, ಇಲ್ಲಿ ಗಾಳಿ ಆಡ್ತಾ ಇಲ್ಲ, ಸಿಯಾಕಂಗ್ ಸಾಯ್ತಾವೆ ಇಲ್ಲಿ ಜೀವ ಬದುಕಿನ. ಇಲ್ಲಿ ಇಲ್ಲಿ ಗಾಳಿ ಆಡ್ತಾ ಇದೆ ನೋಡಿ, ಇಲ್ಲಿ ಚೆನ್ನಾಗಿ ಬಂದಿರೋದು ನೋಡಿ ಇಲ್ಲಿ. ಇಲ್ಲಿ
ಯಾವ್ದು ಗಾಳಿ ಆಡ್ತಿಲ್ಲ?
ಸರ್, ಇಲ್ಲಿ ಗಾಳಿ ಆಡ್ತಾ ಇಲ್ಲ ಸರ್, ನೀರು ಜಾಸ್ತಿ.
ಓಕೆ ಓಕೆ, ಗೊತ್ತಾಯ್ತು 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 ಗೊತ್ತಾಯ್ತು.
ಈ
ಸರ್ ಇದು ಮಲ್ಚಿಂಗ್ ಮಾಡ್ತೀರಾ ನೀವು?
ಇದು ಮಲ್ಚಿಂಗ್ ಮಾಡ್ತೀವಿ ಸರ್. ನೋಡಿ ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಯಾವಾಗ ನೀರು ಜಾಸ್ತಿ ಆಯ್ತು ಅಂತ ಇಲ್ಲಿ ಫಲನೇ ಬಂದಿಲ್ಲ. ಇಲ್ಲಿ ಎಲ್ಕೊಂಡು 400 ಗಾಡಿಯ, 400 ಟನ್ನ, 400 ಕಾಯಿ ಎಲ್ರಿ ಕೊಡುದಿಲ್ಲ,
ಆಗಲ್ಲ, ಇಲ್ಲ 100 ಆದರೆ ಹೆಚ್ಚು.
100 ಬರುದಿಲ್ಲ ಅಣ್ಣ.
50 50 ಅಷ್ಟೇ, 50 ಬರಲ್ಲ.
ನೀರು ಜಾಸ್ತಿ ಆಯ್ತು ಅಂದ್ರೆ ನೀರು ಕಡಿಮೆ ಮಾಡಕ್ ನೀವೇನು ಮಾಡಲಿಲ್ಲ?
ಪಾಪ ಏನು ಮಾಡೋಕ್ಕಾಗತ್ತೆ ಪಾಪ ಅವರು, ಅವ್ರು ನೀರು ಹಾಕ್ತಾರಲ್ಲ ಪಾಪ ಅವರು,
ಅಯ್ಯೋ ನೋಡಿ ಗುರುವೇ, ಇಲ್ಲಿ ನನ್ನ ಮಧ್ಯೆ ಸಿಯಾಕ ಸಾಯ್ತವ್ನಿ ಕನ್ಯಾ,
ಗದ್ದೆ ಪಾಪ ನೀರು ಹಾಕ್ತಾರಲ್ಲ
ಹ್ಞೂ
ಅದಕ್ಕೆ ಹೇಳುದು ನಿಮ್ಗೆ ನೀರೇ ಬೇಡ.
ಪಾಪ ಅವರು.
ಕರೆಕ್ಟ್ ಅದು.
ಅಂತೂ ಡ್ರೈ ಲ್ಯಾಂಡ್ ಕೊಡಿ ಸರ್.
ಹೌದು, ನಿಮ್ಗೆ ತುಂಬ ಚೆನ್ನಾಗಿದೆ ಡ್ರೈ ಲ್ಯಾಂಡ್, ನಿಮಗೆ ಚೆನ್ನಾಗಿ ಮಾಡ್ತಾರೆ ನೀವು.
ಹಾ ರೀ, ನನ್ನ ಮಧ್ಯದಲ್ಲಿ ಸಿಯಾಕಂದವ್ನಿ ಅಣ್ಣ, ಬರೋಣ ಇಲ್ಲಿಗ ನೀನು ಅಣ್ಣ, ಅಡಕೆ ಅಣ್ಣ ನೋಡೋಣ
ಹೌದಾ?
ಹ್ಞೂ
ನೋಡ್ರಿ ಅಣ್ಣ, ಹಿಂಗ್ ಬೆಳೆಯೋಣ.
ನಿಮ್ಮ ಜಾಸ್ತಿ ಹಾಕ್ತಾರೆ ಮಾಡ್ತಾರೆ.
ನಾನು 6 ಲಕ್ಷ ಬತ್ತೆ ಅಂತೆಲ್ಲ ಕಣ ಹೇಳುದು.
ಅದು ಬಿಟ್ಟರೆ ಬೇರೆ ಅದು ನಿಮ್ಮ ಹತ್ರ ಗೋಡಂಬಿ
ಈಗ ನನ್ರಲ್ಲಿ ಇಲ್ಲಿ ಹೇಳಿ 3 ಲಕ್ಷ ಕೊಡ್ತಾರೆ ಕಣ ಇತ್ತೆ, ನೀನೇ ನೋಡೋಣ.
ಸೇಮ್ ಇರುತ್ತೆ 4.
ಏ ನೋಡ್ರಿ ಇವ್ರ ಅಡಕೆ ಅನುಭವ ನೋಡ್ರಿ, ಈ ಮರದಂಗ್ ಬರ್ಬೇಕಲ್ಲ.
ಈಗ ಗನ್ನು ದೊಡ್ಡ ಇರ್ತಾವಂತಾರಲ್ಲ, ಅಂತವಾದ್ರೆ ಆಯಾಸ್ ಕಡಿಮೆ ಅಂತಾರೆ, ಅದಕ್ಕೆ ಏನಂತೀರ ನೀವು?
ಹಾ ಹೇಳಿ ನೋಡ್ರಿ
ಯಾವ ಊರವ್ರದ್ದು?
ಹಾ, ಗನ್ನು ಸಣ್ಣ ಸಣ್ಣ ಇರ್ಬೇಕು ಅಂತ ಅಡಿಕೆ ಬೆಳೆಯರ್ ಹೇಳ್ತಾರೆ.
ಸರ್, ನೋಡ್ರಿ ಇದಕ್ಕೆ ಆನ್ಸರ್ ಕೊಡ್ತೀನಿ ನೋಡ್ರಿ.
ಹಾ
ನೋಡ್ರಿ ಬಿಸಿಲಲ್ಲಿ ಹಾಕಿದ್ರೆ ಏನು ಮಾಡುತ್ತೆ ಅಡಿಲೆ, ಹುಡುಗ ನಾವ್ಕ ಬರ್ತಾನಲ್ಲ ಹಂಗೆ ಗಿಣ್ಣು ತುಂಡಾಯ್ತವೆ. ಇಲ್ಲಿ ಏನಾಯ್ತದೆ, ಇದು ಏನು ಮಾಡ್ತದೆ, ಮೇಲಕ್ಕೆ ಹೋಗಿ ಗಂಟ ಹೋಯ್ತದೆ ಅಷ್ಟು. ಆಮೇಲೆ ಹೋಯ್ತಾ ಹೋಯ್ತಾ ಏನು ಮಾಡ್ತದೆ, ಸಣ್ಣಕ್ಕಾಯ್ತದೆ. ಇವರು ಕೆಲವ್ರು ಏನು ಮಾಡೋರೆ, ಬಿಸಿಲಲ್ಲಿ ನೆಟ್ಬಿಡ್ತಾರೆ. ಈಗ ಬಿಸಿಲಲ್ಲಿ ನೆಡಬಾರ್ದು. ನಾನು ನಿಮ್ಗೆ ಅಲ್ಲಿ ಹೇಳ್ದೆ, ಇದೇನು ಗೊತ್ತಾ, ಇದು ಅಫಿಷಿಯಲ್ ಹೆಂಡ್ತಿ,
ಹ್ಮ್
ಓ, ಅಫಿಷಿಯಲ್ ಎಂತಿ.
ಅಫಿಷಿಯಲ್ ಹೆಂಡ್ತಿಯ ತಗೋಗಿ. ಅದೆಲ್ಲ ಸೈನ್ಸ್ ನಿಮ್ಗೆ ಅರ್ಥವೇ ಆಯ್ತಲ್ಲ ನಾವು ಹೇಳ್ತಾ ಇರೋದು. ಅಫಿಷಿಯಲ್ ಹೆಂಡ್ತಿಯ ತಗೋಗಿ ಬಿಸಿಲು ಗಿಸಿಲ್ದ ಕೆಲಸ ಮಾಡಲ್ಲನ್ರಿ.
ಓ, ಗೊತ್ತಾಯ್ತು ಬಿಡಿ. ಏ, ಆಗಲ್ಲ ಆಗಲ್ಲ ಆಗಲ್ಲ.
ಹ್ಮ್
ಶಿವನ ಗಿಡನೇ ಬೆಳೀದ್ಲ. ಈಗ ನಿಮ್
ಅಂದ್ರೆ ಇವಾಗ ನಾನು ಬಾಳೆ ನೆರಳಲ್ಲೇ ಅಡಿಕೆ ಬೆಳಿಬೇಕು ಅಂತನಾ?
ನೋಡಿಲೆ ನೋಡಿಲೆ, ಇಲ್ಲಿ ಕೇಳಿಲೆ, ಹೆಂಡ್ತಿ ಅಡುಗೆ ಮಾಡ್ಕೊಡ್ಬೇಕಾದ್ರೆ ಮನೆ ಕಟ್ಕೊಡ್ಬೇಕು, ರೋಡಲ್ಲಿ ಮಾಡಲ್ಲ
ಶುರು ಮಾಡ್ತಾ ಇರ್ಬೇಕಾರೆ. ಇಲ್ಲ ಇಲ್ಲ ಇಲ್ಲ, ಅದು ಸಪ್ರೇಟ್ ಅದು.
ಹಾ,
ಹಂಗೆ. ಯಾಕಂದ್ರೆ ಇದು ನೋಡಿಲೆ, ಇದಕ್ಕೆ ಬಾಳೆ ಒಳಗಡೆನೆ ನೋಡಿಲೆ ವೈಜ್ಞಾನಿಕವಾಗಿ ಬರುದು, ಇದು ಸ್ಟ್ರಾಂಗ್ ಆಗಿ.
ಅಂದ್ರೆ ನೀವು ಹೇಳ್ದಂಗೆ ಫಸ್ಟ್ ಬಾಳೆ ಹಾಕ್ಬಿಟ್ಟು ಆಮೇಲೆ ಇದು ಹಾಕ್ಬೇಕು ಅಂತನಾ?
ಹೌದು,
ಹೋಗ್ತಾ ಹೋಗ್ತಾ ಗನ್ ಕಡಿಮೆ ಆಗುತ್ತೆ ಅಂತ.
ಇಲ್ಲಿ ನೋಡೋಣ ಹಿಡಿಲಿ, ಗನ್ ತಾನೇ ಕಡಿಮೆ ಆಗುತ್ತೆ.
ಹಾ ಹ್ಮ್ ಮೇಲೆ ಹೋಗ್ತಾ ಹೋಗ್ತಾ.
ಹಿಡಿಲಿ ಒಂದು ಅಣ್ಣ ಹಿಡಿಲಿ, ಮೈಸೂರಲ್ಲಿ ಮಾಡುವಾಗ 28 ಕೆಜಿ ಬಂದು ಒಂದೇ ಒಂದು ತಾರು,
ಹ್ಞೂ.
ಹಾ,
ಒಂದು ತಾರು ನೋಡಲ್ಲ ಹೆಂಗ್ ಬಂದ.
ಅಣ್ಣ, ಯಾವ ಬಾಳೆ ಅಂದ್ರೆ ನೇಂದ್ರ ಬಾಳೆಣ್ಣ?
ಹಾ, ಇದು ಮದರಂಗ ನಾವ್ ಹೇಳಿದ್ವಲ್ಲ, ಒಂದು 15 ರೂಪಾಯಿ ಹೋಯ್ತದೆ ಇದು.
ನೇಂದ್ರ ನೇಂದ್ರ ನೇಂದ್ರ, ಅದೇ ನೇಂದ್ರ ಬಾಳೆಹಣ್ಣು.
ಒಂದು ಬಾಳೆಹಣ್ಣ.
ನೇಂದ್ರ ಅಲ್ಲ ಇದು, ಬೋಟಿ ಗೊಜ್ಜಿಗೆ ಅಂತೇಳಿ.
ಓ
10 ರೂಪಾಯಿಂದ 15 ರೂಪಾಯಿಗೆ ಹೋಯ್ತಣ್ಣ ಇದು ಇದಿದ್ದಾಗ. ನೋಡಿ, ನಮ್ಮ ಇವು 180 ಇರ್ತವೆ ಕಾಯಿ, ಒಂದು 1,000 ಇದಂಗೆಲ್ಲ ಹೋಯ್ತವೆ, ಬುಡ ಇದ್ದಂಗೆ.
ಹ್ಮ್
ನೋಡಿಲಿ ಎಷ್ಟು ಉದ್ದ ಬೆಳೆದದೆ ನೋಡಿ ಅದು.
ಹ್ಮ್
ನೋಡಿ ಇಲ್ಲೆಲ್ಲ ನೋಡಿ.
ಬಾರಿ ಬಾಳೆ ಚೆನ್ನಾಗಿದೆ. ನೇಂದ್ರ ಬಾಳೆ ಅದನ್ನ ಗೊತ್ತಾಯ್ತು ಇದು ಅವರಿಗೆ.
ಆಮೇಲೆ ಇವ್ರೆ ಬನ್ರಿ ಇಲ್ಲಿ ನೋಡಿಲಿ, ಇವು ಮರ ಫೇಲ್ ಕಣ್ರಿ.
ಒಟ್ಟು ಈ ಸೈಡ್ ಭತ್ತ ಬೆಳೆದದಕ್ಕೆ ಇವೆಲ್ಲಾ ಮರನೂ ಫೇಲು.
ಹಾಂ, ಫೇಲ್. ಅದನ್ನೇ ಅವ್ರು ಹೇಳ್ತಿರೋದು, ನೀರು ಜಾಸ್ತಿ ಆಗಿದೆ ಅಂತ.
ನೋಡೋಣ ಹೋಯ್ತಾರ ನೋಡಿ, ಬನ್ನಿ ಬನ್ನಿ ಬನ್ನಿ.
ಹೆಂಗ್ ನೋಡ್ರೆ ಈ ಕಡೆ ಭತ್ತ ಇರೋದಕ್ಕೆ ಇವೆಲ್ಲ ಮರ ಫೇಲು, ನೀರ್ ಜಾಸ್ತಿ ಆಗಿ ನಡು ಸಿಕ್ಕಾಕೊಂಡ್ಬಿಟ್ಟಿರ ಅಂತ ನಿಮ್ದು.
ಹ್ಞೂ ಕಾರಣ, ಹ್ಞೂ ಕಾರಣ ಏನಣ್ಣ ನೀನು ಬನ್ನಿ
ಹಾಂ,
ಈ ಪದ್ಧತಿಯಲ್ಲಿ ಇಲ್ಲಿ ಸ್ವಲ್ಪ ತರಕಾರಿ ಮಾಡಿರ್ಬೋದು.
ಸರ್. ನಿಮ್ಗೆ ನೀವು ಇನ್ನೂ ಬೇರೆ ಲೋಕದಲ್ಲಿದ್ದೀರಿ, ನಿಮ್ಗೆ ಜ್ಞಾನನೇ ಇಲ್ಲ ಅಂತ ನಾವು ಅರ್ಥ ಮಾಡ್ಕೊತೀವಿ. ತರಕಾರಿ ಯಾರು ಮಾಡೋದಿಲ್ಲ ಸರ್. ತರಕಾರಿನ ನೀವು ಬೆಳೆ ಮಧ್ಯದಲ್ಲಿ ಆಯೋಜನೆ ಮಾಡ್ಕೋಬೇಕು. ಪಾಳಕರ್ ಗುರ್ತಾಕವ್ರಲ್ಲ, ನೀವು ಅದೇ ಮಾಡಿದ್ರ
ಅವ್ರು ಹೇಳಿದ್ದಾರೆ, ಅದು ಕರೆಕ್ಟ್, ಅದು ರಾಂಗ್ ಅಂತಿಲ್ಲ.
ಹಂಗೆ ಹೊಡೀರಿ. ನೋಡಿಲಿ, ಇಲ್ಲೇ ತರಕಾರಿ ನಾವು ಬೆಳೀತಿದ್ದು, ಈಗ ಅಲ್ಲಿ ಹಾಕಂದವಿ ನಾವೇನ್ ಮಾಡೀವಿ, ಇದು ತರ್ಕೊಂಡಿಲ್ಲ, ಇದು ಇದು ಇದ್ರ ದುಡ್ಡು ಬತ್ತ ನಮ್ಗೆ. ಇದು 1 ಕ್ವಿಂಟಾಲ್ ಆಯ್ತಕನ್ರಿ. ಇದು 1 ಕ್ವಿಂಟಾಲು ಅರ್ಶಿನ ಆದ್ರೆ ಇಲ್ಲಿ ನಾವು ಪುಡಿ ಮಾಡ್ತೀವಿ, 5,000 ರೂಪಾಯಿ ಬರ್ತದ ಲೆಕ್ಕ ಕಳಿ.
ನಾವು ಹಾಕಿದ್ವಿ, ಮಾಡಿದ್ದೀವಿ ಸರ್,
ಇದು ಒಂದು ಇದಕ್ಕೆ ಕ್ವಿಂಟಾಲ್ಗೆ 25.
ಮಾಡಿದ್ದೀವಿ, ನಾವು ಮಾಡಿದ್ದೀವಿ.
ಈ ದೊಡ್ಡ ತೋಟ ಆದ್ಮೇಲೆ ಹಿಂಗ್ ಬರುತ್ತೆ, ಚಿಕ್ಕ ತೋಟದಲ್ಲಿ ಜಾಸ್ತಿ ಬರ್ತವೆ. ಆಗ ನೆಳ್ಳಿರಲ್ವಲ್ಲ ಸರ್. ನೋಡಿ ಅಣ್ಣ ಇಲ್ಲೆಲ್ಲ
ಈಗ ಇಷ್ಟೆಲ್ಲ ಬೆಳೆ ಸಂಯೋಜನೆ ಮಾಡಿದಿರಲ್ಲ, ಇದ್ರ ಹಾರ್ವೆಸ್ಟ್ ಅಂದ್ರೆ ಇವಾಗ ಕೊಯ್ಲ್ ಮಾಡ್ಬೇಕಾದ್ರೆ ಕಷ್ಟ ಆಗಲ್ಲ ಮಾಡೋರಿಗೆ ಆಗಿರ್ಬೋದು, ಎಲ್ಲ ಇರುತ್ತಲ್ಲ ಅದ್ರಲ್ಲಿ.
ಏನು ಕಷ್ಟ ಇಲ್ಲ ಕಣ. ನೋಡಿಲೆ ಕಬ್ಬನ್ ಪೆಟ್ಟಿಲ್, ಅಯ್ಯ ಕಬ್ಬನ್ ಪೆಟ್ಟಿಲ್ ದುಡ್ಡಿದ್ರೆ ಎತ್ಕೋದ್ ಕಷ್ಟವಾ, ಹೊಡೆದಾಕ್ಬಿಟ್ಟಾರೆ ಎತ್ಕೋಬೋದಪ್ಪ.
ಈಗ ನೀವು ಮಾಡ್ತೀರಾ, ಈಗ ಕೆಲವೊಬ್ರಿಗೆ ಗುತ್ತಿಗೆ ಕೊಟ್ಟು ಮಾಡ್ಸಿದೀವಿ, ಬರ್ರಿ ಬಂದ್ ಕುಯ್ಕೊಂಡು ಅವ್ರು ಬರಲ್ಲ ಅಂತಾರೆ.
ವರ್ಕ್ ಆಗಲ್ಲ, ವರ್ಕ್ ಆಗಲ್ಲ ಅಂತ ಹೇಳ್ತಿರೋದು ಅವರು.
ಅಯ್ಯೋ ಇಲ್ಲಿ ನೋಡೋಣ, ಇಲ್ಲಿ ನೋಡ್ಕೊ, ಇಲ್ಲಿ ನೀನು ಅದೇ ಲೆಕ್ಕ ಹಾಕಬೇಡ. ನೋಡ್ಲೆ ಇವೆಲ್ಲ ಹಣ್ಣು ಕಿತ್ಕೋದ್ ಕಷ್ಟವಾ ಬರ್ತಾ ಇದ್ರ ಬಾ.
ಈಗ ಮೇಲೆ ಈಗ ಮೋಸಂಬಿ ಗಿಡ ಹೈಟ್ ಹೋದ್ಮೇಲೆ ಹಿಂಗೆ ಅಂತೀರಾ?
ನೋಡಿ ಇಲ್ಲಿ ನೋಡಿ ಬಣ್ಣ ಬಣ್ಣ ಇಲ್ಲಿ ನೋಡಿಲೆ ಸರ್, ನೋಡ್ರಿ ಇದ ಬಂದ್ರಿ ಇಲ್ಲಿ.
ಓ, ಚೆನ್ನಾಗಿದೆ ಕಣ.
ಹಾ ನಾನು ನಿಮ್ಗೆ ಅಂದರೆ ಇಡಿಲೆ ಈ ಥರ ಬಂದ್ಬಿಟ್ರೆ ಇವ್ರ ತೋಟನ ಬಣ್ಣ ನೀನು 6 ಲಕ್ಷಕ್ಕೆ ಮಾರ್ಕೋಬೋದು, ಎಲ್ಲ ನಿಂಗೆ ಬೆಳೆಯೋಣ ಇಲ್ಲ.
ಹಾಂ.
ಆಮೇಲೆ ಗೊನೆ ಅಂದಲ್ಲ ನೋಡಿಲೆ, ಅದು 1,000 ರೂಪಾಯಿ ಗೊತ್ತೆ ನೋಡೋಣ, ಅದೇ ದೊಡ್ಡದಾಗದ ಗೊನೆ ಎಲ್ಲ ಹಂಗಿರ್ಬೇಕು ನೋಡಿಲೆ.
ಹ್ಞೂ ಹ್ಞೂ.
ಈ ಸಣ್ಣವು ಆಗ ನಾನು ನಿಮ್ಗೆ ಅವೆಲ್ಲ ಕಡಿಮೆ ಲೆಕ್ಕ ಕೊಟ್ಟಿದ್ದು
ಅಂದ್ರೂ 6 ಲಕ್ಷ 7 ಲಕ್ಷ ಬರ್ತದೆ, ತೊಂದರೆ ಇಲ್ಲ, ಜೀವನ ಮಾಡ್ಬೋದು.
ಸರ್. ಒಂದು 5 ಲಕ್ಷ ಇಲ್ಲಿ ಕೇಳಿ ಸರ್.
ಏ ರಗಡ ಆಯ್ತು.
ಹಿಡಿಲಿ ಬನ್ನಿ, ಕೆಳಗಡೆ ಇದೆ ಆ ತೋಟ, ಕೆಳಗಡೆ ನೋಡ್ರಿ ಬನ್ನಿ ನೋಡಿ ಅಲ್ಲಿ ಯಾರೆಲ್ಲ ದುಡ್ಡು ಬೇಡ ಅಂದ್ರೆ ಈಗ ದುಡ್ಡು ಬೇಕು ಅಂತ ಇದ್ದೀರಿ.
ಎಲ್ಲ ಕಳೆದವರು ಹೇಳ್ತಾ ಇದ್ರು. ಏ ಮತ್ತು ಚೆನ್ನಾಗಿ ಹಣ ಹೊಟ್ಟೆ ತುಂಬಿತು ಎಲ್ಲ ಸೋಕೆ ಬಂದ್ಮೇಲೆ ಏನ್ ಬೇಕು ಮತ್ತೆ ನೆಕ್ಸ್ಟು?
ಹಾಂ ಸರಿ ಸರಿ, ಇಲ್ಲಿ ಎರಡು ಬತ್ತಾಗ ಬನ್ನಿ.
ನೀವು ಅದೇ ಮಾಡ್ತಾರೆ.
ಈಗ ಇದು 25 ವರ್ಷ ತೋಟ.
ಹಾಂ, ಇದು 25 ವರ್ಷದ ತೋಟ. ಹಾಂ
ಎಷ್ಟು ಕಟ್ ಮಾಡಿದ್ದೀರಾ?
ಸರ್, ಈ ಅದೇ ಹಿಂಗೆ ಇಷ್ಟು ಎತ್ತರ ಆದ್ಮೇಲೆ ಕಟ್ ಮಾಡ್ತಾರದ.
ಚೆನ್ನಾಗಿದೆ. ಈಗ ಇನ್ನೇನು ಮಾಡ್ಲಿ, ಭಾಳ ಕೆಲಸ ಇಲ್ಲ, ದುಡ್ಡು ಬೇಕು.
ಇವಾಗ ನಸಿ ಬಂದಾಗ ಕಟ್ ಮಾಡ್ತಾರೆ.
ಜೀವಾಮೃತನ ನೀವು ಎಷ್ಟು ವರ್ಷ ಕೊಟ್ರಿ ಗೌಡ್ರೆ?
ಹಾಂ
ಜೀವಾಮೃತ ಸ್ಟಾರ್ಟಿಂಗಿಂದ ಎಷ್ಟು ವರ್ಷದ ತನಕ ಕೊಟ್ರಿ?
ಕೊಡ್ತಾ ಇರ್ತದೆ.
ಇವು ಕೊಡ್ತಾ ಇರ್ತೀರಾ 25 ವರ್ಷ ಆದ್ರೂ ಕೊಡದೆ?
ಹ್ಞೂ ಸರ್, ಕೊಡ್ತಾನೆ ಇರುತ್ತೆ. ಈಗೇನು ಗೊತ್ತಾ, ದಿನ ಅನ್ನ ಉಣದ್ ನೀನು
ಹೆಂಗೆ ಕೊಡ್ತೀರಾ ಸರ್?
ಹಾಂ, ಊಟ ಮಾಡ್ತೀವಿ.
ಸರ್, ಇದಕ್ಕೆ ಹೆಂಗೆ ಕೊಡ್ತೀರಾ?
ಹಂಗೆ ಜೀವಾಣುಗಳು ಸಾಯ್ತಾ ಇರ್ತವೆ, ಬದುಕ್ತಾ ಇರ್ತವೆ, ಕೊಡ್ತಾರು.
ಹಾಂ.
ನೀವು ಹೆಂಗೆ ಕೊಡ್ತೀರಾ ಇದಕ್ಕೆ?
ಯಾವಾಗ ಯಾವಾಗ ಕೊಡ್ತೀರಾ ಜೀವಾಮೃತನ ನೀವು?
ಬನ್ರಿ ಸರ್, ತಿಂಗಳು ಕೇಳಿದ್ರಪ್ಪ. ಇಲ್ಲಿ ನೋಡ್ರಿ, ಅದಕ್ಕಿನ್ನ ಇಲ್ಲಿ ಅಡಕೆ ರೇ, ಇಲ್ಲಿ ಇವೇ ಜಾಸ್ತಿ ಬರೋದು.
ತಿಂಗಳಿಗೆ 2 ದಪ್ಪ ಜೀವಾಮೃತ ಕೊಡ್ತಾ ಇರ್ತಾರೆ ಅವರು.
ಹಂಗೆ ನೋಡಿಲೆ, ಈ ಥರ ಏಜ್ ಆಗ್ಬಿಟ್ರೆ ಸಖತ್ತಾಗ್ಬಿಡ್ತವೆ ಅವು.
ಅಡಿಕೆ ದುಡ್ಡು ಚೆನ್ನಾಗಿದೆ. ಇದು ಎಷ್ಟು
ನೋಡಿಲಿ.
ಹಾಂ.
ಗಿಡ ಗಿಡ ಇದು
20 ವರ್ಷ ಅಂದ್ರಲ್ಲ.
ಹಾಂ, ಇಲ್ಲಿ ನೋಡಿ, ಇದು ಲೆಕ್ಕ ಒಂದು 25 ಕೆಜಿ ಕಡಿಮೆ ಬರುತ್ತ, 30 ಕೆಜಿ ಬರ್ತದೆ ನೋಡಿ ಅಣ್ಣ.
ಬಿಡೋಣ.
ನೀವು ಈ ಮಟ್ಟ ತಕಂದ್ರ ಅದರಲ್ಲಿ ನೋಡಿ ಇವೆಲ್ಲ ಬಿಟ್ಟವೆ ನೋಡಿ, ಇವೆಲ್ಲ ನೋಡಿ, ಇವೆಲ್ಲ ಒಂದೊಂದು ಚೀಲ ಬರ್ತವೆ.
ಇಲ್ಲಿ ಯಾವುದೋ ಒಂದು ಕಂತ್ರಿ ಐತೆ ನೋಡಿ, ಇಲ್ಲಿ ಮಧ್ಯದಲ್ಲಿ ಒಂದು ಕಂತ್ರಿ
ಹಾ ನೋಡ್ಕೋ, ಹಂಗೆ ಹಂಗೆ ಎಲ್ಲ ನಿನ್ನಂಗಿಲ್ಲ
ಕಂತ್ರಿ ಇದೆ ಮಧ್ಯ ಮಧ್ಯದಲ್ಲಿ ಒಂದು.
ಸರ್. ಹಿಂಗೆ ಚೆಲ್ ಬಿಡ್ತೀವಿ, ಚೆಲ್ ಬಿಡ್ತೀವಿ. ಇಲ್ಲ ನೋಡಿ, ಈಗ ಪೈಪಲ್ಲಿ ಬಿಟ್ಬಿಡ್ತೀವಿ.
ಇದು ಜೀವಾಮೃತಕ್ಕೆ ಮಾಡ್ಕೊಂಡಿರೋದು ಇದು ನಡ್ನದು.
ಹಾಂ ಹೌದು ಹೌದು ಸರ್. ಇಲ್ಲಿ ನೋಡಿ, ಒಂದು ನಿಂಕ್ರ ಅದ ನೋಡಿ, ಎಷ್ಟು ಬಿಟ್ಟಿದ್ದು ನೋಡಪ್ಪ
ಓಹೋ, ಏನು ಗುರು ಸಣ್ಣ ಇದ್ರು.
ರೇ. ಅದೆಲ್ಲ ತೋಟ ಇಲ್ಲಿ ನೋಡ್ರಿ, ನಿಮ್ಗೆ ಅಲ್ಲೆಲ್ಲ ನೋಡುದು. ಈಗ ಒಳಗಡೆ ನೋಡಿ
ಹ್ಞೂ.
ಓ, ಇದು ನಿಮ್ದು ತೋಟನಾ?
ನೋಡ್ರಿ ಏನು ಮಾಡ್. ಹಾ
ಇದು ನಿಮ್ದು ತೋಟನಾ?
ಹ್ಞೂ,
ಇನ್ನೇನು ಇದು ಅಲ್ಲಿ ಗಂಟ ಅಗ್ಲಾಗದ.
ಓ, ಎಲ್ ಶೇಪ್.
ಹಾ ಇಲ್ಲಿ ಬನ್ನಿ ಎಂತ ಸರ್, ಫಸ್ಟು ಏನು ಮಾಡ್ತಿದ್ದೆ ಗೊತ್ತಾ, ನಾವು ಒಳಗಡೆ ಊಟ ಹಾಕಿದ್ದು ಇದು ಪ್ಯಾಸ್ಲಿಕ್ಕು.
ಇದು ಹೆಂಗೆ ಮಾಡಿದ್ದೀರಾ ಇದು ಸರ್? ಇದು
ಯಾಕೆ ಒಳಗಡೆ ಊಟ ಹಾಕಿದ್ರಿ ಅಂದ್ರೆ ಈ ಪ್ಯಾಸ್ಲಿಕ್ ಎತ್ಕೆ ಎದ್ಬಿಡೋರು, ಅದಕ್ಕೆ ಇನ್ನೇನು ಇಲ್ಲ.
ಹ್ಞೂ.
ಕಳ್ಳರು ಏನು
ಅದನ್ನ ಬಿಡಲ್ಲ.
ಹಾ ನೋಡ್ರಿ ಇಲ್ಲಿ ನೋಡ್ರಿ, ರೇ ಕೊನೆ ಅಂತಕ್ಕೆ ಹೆಂಗ್ ಬರ್ತೇ ಅಂದ್ರೆ ತೋಟ ಇಲ್ಲಿ ಬನ್ರಿ, ಬನ್ರಿ
ಇದು ನಮ್ಮ ಐಡಿಯಾ ಅಮಿತಾ.
ಬರೋಣ ಬರೋಣ ಪಾಪ, ನಿನ್ಗೋಸ್ಕರ ಮುಖ್ಯ ಅದನ್ನು.
ಬನ್ರಿ ಇಲ್ಲಿ ಬಾ ಅಣ್ಣ. ಇಲ್ಲಿ ನೋಡಿ ಅಣ್ಣ, ನೋಡಿ ಅಲ್ಲಿ ಇನ್ನು
ಹಾಂ.
ಅಣ್ಣ ಹುಷಾರಣ್ಣ, ಇಲ್ಲಿ ಹುಷಾರ.
ಗಿಡಗಳನ್ನ.
ಆಮೇಲೆ ಅಲ್ಲ, ಆಮೇಲೆ ಏನೋ ಹೇಳಿದ್ರು.
ಅಯ್ಯೋ ಬಾಣ, ನೀ ಯಾಕೆ ಎದುರ್ಕಂದೆ ಪಾಯಿ, ಹಂಗಾರೆ ಗನ್ ದುಡ್ಡು ಮಾಡಿರೋ ಅಂತ ಕಾಣ್ತೀನಿ.
ಹಾ,
ಇಲ್ಲಿ ಬಾ ಅಣ್ಣ, ಇಲ್ಲಿ ನೋಡಿ, ಅದಲ್ಲ ಕಣ್ರಿ, ಹಿಡಿಲಿ ಎಷ್ಟು ಬರ್ತಾಯಿದ್ದು. ಇಲ್ಲಿ ನೋಡ್ರಿ, ಈ ಥರ ಹಬ್ಬಿಸ್ಬೇಕೆಲ್ಲಾನು ಮೆಣಸ
ಮೆಣಸು ಹಸ್ಬೇಕು. ಹ್ಞೂ.
ಎಲ್ಲವಕ್ಕೂ ಏನು ಮಾಡ್ಬೇಕು ಅಣ್ಣ,
ಯಾಕೆ ಮನ್ಸಾಗ ಒಬ್ಬಿಸ್ಬೇಕು?
ದುಡ್ಡು ಬರುತ್ತ ಹಿಡಿಲೇ.
ಮೆಣಸು ದುಡ್ಡು ಬೇಡ.
ಇದ್ರ ಲೆಕ್ಕ ಹೇಳ್ಬಿಟ್ರೆ ಅಂದ ನೀನು ಗಿಡಗಳು ಬಿಟ್ಬಿಡ್ತೀಯ ಕೆಲ್ಸವಾ.
ಕೆಲಸ ಬಿಟ್ಬಿಡ್ತೀನಣ್ಣ. ಚೆನ್ನಾಗಿ ಕೆಲಸ ಮದ್ವೆ.
ಬಿಡಲ್ಲ, ಮಧ್ಯದಲ್ಲೇ ಬಿಡ್ತೀನಿ.
ಇಲ್ಲಿ ನೋಡಿ ಸರ್, ಈ ತರ ಮಾಡ್ಕೊಂಡಾಗ ನೋಡಿಲೆ ಇಲ್ಲಿ 5 ಕೆಜಿ ಬತ್ತ, ಬೇಡ 2 ಕೆಜಿ ಅಂದ್ರೆ ಒಂದು 1.5 ಕೆಜಿ ಅಂದ್ರೆ 3,000 ಆಯ್ತು
ಖುಷಿ ಕೊಡಲ್ಲ ಇಲ್ಲ ಅಂತಂದ್ರೆ.
ಹಾಂ.
ನೋಡಿ. 400 ಮರಕ್ಕೆ 3,000 ಮೆಣಸು ಬರುವಂಗೆ ಮಾಡ್ಕೋಬೇಕು ನಿನ್ ಟ್ಯಾಲೆಂಟ್.
ಬಾಯ್.
ಅಲ್ಲಲ್ಲ ಸರ್, ಇಲ್ಲಿ ಏನ್ ಗೊತ್ತಾ ಸರ್ ವಾಸ್ತವ, ಆತ್ಮಹತ್ಯೆ ಮಾಡ್ಕೋಬೇಡಿ, ಬದುಕು ದಾರಿ ಅದೇ ಅಂತ.
ವಾಸ್ತವ.
ನೀವ್ ಹೆಂಗ್ ಮಾಡ್ಕೋತೀರಿ ಹೆಂಗೆ
ಬಟ್ ಚೆನ್ನಾಗೇ ದಾರಿ ಇದೆ ಬದುಕಕ್ಕೆ, ಬರೀ ಗೊತ್ತಾಗ್ತಿಲ್ಲ.
ಯಾಕಾಗಲಿ ನೋಡಿ. ಇಲ್ಲಿ ಏನಾರ ಕೆಲಸ ಇದೆಯಾ ನೋಡಿ, ಇಲ್ಲೆಲ್ಲ ಏನಿದೆ, ಇಲ್ಲಿ ಬನ್ರಿ, ಎಲ್ಲ ಹ್ಯೂಮಸ್ ಇಲ್ಲಿ.
ಹ್ಞೂ
ಇಲ್ಲಿ ನೋಡಿ ಅಣ್ಣ, ನೋಡಿಲೆ ಇಲ್ಲಿ ಎಲ್ಲ ಹೆಂಗದ ಅಂದ್ರೆ ನೋಡಿಲೆ, ನೋಡಿ ಅಣ್ಣ, ಇಲ್ಲಿ ನೋಡಿಲೆ ಹ್ಯೂಮಸ್ ನೋಡಿಲೆ, ಬೇರು ಹ್ಯೂಮಸ್ ನೋಡಿ ಎಲ್ಲ ತಿಂತ
ತೋರ್ಸು ತೋರ್ಸು ತೋರ್ಸು.
ನೋಡಿ ಅಣ್ಣ. ಏ ಇದಿರ್ಬೇಕನ್ರಿ. ಈಗ ಏನ್ ಮಾಡ್ತಾ ಇದ್ರಿ ಗೊತ್ತಾ ನಿಮ್ಮಂತ ವಿದ್ಯಾವಂತರೆಲ್ಲ
ಹ್ಞೂ
ಅಣ್ಣ, ಝೂಮ್ ಹಾಕೋಣ ಸ್ವಲ್ಪ, ಝೂಮ್ ಹಾಕೋಣ ಸ್ವಲ್ಪ.
ಆರ್ಗ್ಯಾನಿಕ್ ಅನ್ಕೊಂಡ್ ಮೋಸ ಮಾಡೋಕ್ ಹೋಯ್ತಾ ಇದಾರಿ.
ಹ್ಯೂಮಸ್ ಹ್ಯೂಮಸ್.
ಇಲ್ಲ ರೈತರಿಗೆ ಹಳ್ಳಿಗೆ ಹೋಗುದು, ನೀವೆಲ್ಲ ಆರ್ಗ್ಯಾನಿಕ್ ಅಂತ ಪ್ರಚಾರ ಮಾಡೋಕೆ ನೋಡು ತಗೋ.
ಅಣ್ಣ ಬನ್ನಿ, ಝೂಮ್ ಹಾಕೋಣ ಇಲ್ಲಿ, ಝೂಮ್ ಹಾಕಿಲ್ಲ. ಅಣ್ಣ ಕೈ ತೋರ್ಸು, ಕೈ ತೋರ್ಸೋಣ ಒಂದ್ಸಲ, ಝೂಮ್ ಹಾಕಿ ಕ್ಲೀನಾಗಿ.
ನೋಡಿ ನೋಡಿದ್ರೇನ್ರೆ ನೀವು ವಿದ್ಯಾವಂತರು ರೈತರು ಶೋಷಣೆ ಮಾಡೋಕೆ ಇದೇ ಗೊಬ್ಬರ ಅಂತ ಮಾರಾಟ ಮಾಡೋಕೆ ಹೋಗುದು, ನಿಮ್ಗೆ ಸಂಬಳ ಕೊಡ್ತಾರೆ ಅಂತ.
ಹ್ಞೂ
ಏನ್ ಸಾಮಾನದವರು ನೀವೆಲ್ಲ ಅಂತ ತಿಳ್ಕೊಬೇಡಿ.
ಏನು ಸರ್ ಹೇಳಿ, ಏನಂದ್ರೆ?
ಇದು ಏನ್ ಗೊತ್ತಾ ಸರ್, ಈಗ ಹ್ಯೂಮಸ್ ನೋಡಿ ತನ ನೋಡಿ, ಇದು ಹ್ಯೂಮಸ್ಸು ತನಗೆ ತಾನಾಗೆ ಐತೆ.
ಅಲ್ಲಲ್ಲ, ಏನೋ ರೈತರು ಅಂದ್ರಲ್ಲ, ಏನಂದ್ರೆ? ಹ್ಞೂ
ಇಲ್ಲಿ ಏನಾಗುತ್ತೆ, 20% ವಿದ್ಯಾವಂತರು ಅಂದ್ವಲ್ಲ, ಅವ್ರೇನ್ ಮಾಡ್ತಾರೆ, ರೈತರು 75% ಶೋಷಣೆ ಮಾಡೋಕೆ ಆರ್ಗ್ಯಾನಿಕ್ ಇಟ್ಕೊಂಡು ಈ ಗೊಬ್ಬರ ತಗೊಳ್ಳಿ ಆ ಗೊಬ್ಬರ ತಗೊಳ್ಳಿ ಸಂಬಳ ಕೊಡ್ತಾರೆ ಅಂತ ಹೋಯ್ತಾವ್ರೆ.
ಹ್ಞೂ ಗೊತ್ತಾಗುತ್ತೆ.
ಅದನ್ನ ಮಾಡಬೇಡಿ ಅಂತ ನಾವು ಹೇಳ್ತಾ ಇರೋದು ರೈತರ ಮಕ್ಕಳಾಗಿರ್ಕೊಂಡು.
ನಾವೇ ಬರ್ತೀವಿ ಸಂಬಳ ತಗೊಂಡು, ಸಂಬಳಕ್ಕೋಸ್ಕರ.
ನೀವು ಇದೇ ಮಾಡಿ ತೋರಿಸಿ, ಇಡೀ ಇಂಡಿಯಾ ದೇಶ ಕಪ್ಸಿ, ಭೂಮಿ ತಾಯಿ ಉಳಿಸಿ. ಆದ್ರೆ ನನ್ನಂತ ರೈತನ ಶೋಷಣೆ ಮಾಡೋಕೆ ಯಾಕೆ ಹೋಗೋರಿ, ಗೊತ್ತಿದೆ ನನಗೆ ಅಂತ. ತಪ್ಪ ನಾನು ಹೇಳುದು ಅಣ್ಣ?
ಎಲ್ಲಿ ತೆಗೆದ್ರೆ ಇದೇ ತರ ಈ ಭೂಮಿ ಒಳಗೆ.
ಇಲ್ಲಿ ನೋಡೋಣ, ತಿರುಕೋಲಿ, ಇಲ್ಲೂ ಆಹಾರ, ಇಲ್ಲೂ ಆಹಾರ, ಇಲ್ಲೂ ಆಹಾರ, ನೋಡಿ ಇಲ್ಲೂ ಆಹಾರ. ಆದ್ರೆ ಏಕದಳ ಅಲ್ಲಿ ಕೆಮಿಕಲ್ ಅಲ್ಲಿ ಆಹಾರ ಇಲ್ಲ, ಒಂದೇ ಒಂದು, ಅದು ರೋಗ ಬಂದು ಹೊಟ್ಟೋಯ್ತದೆ.
ಹ್ಞೂ.
ಅದಕ್ಕೆ ಹೇಳ್ತಾ ಇರೋದು ವಿಷಮುಕ್ತ ಆಹಾರ ಇಲ್ಲಿದೆ. ಆದ್ರೆ ಅಲ್ಲಿ ನೋಡಿ ಅರ್ಶಿನ ತಿನ್ನಿ, ಇಲ್ಲಿ ಶುಂಠಿ ಅರ್ಶಿನ ಇಲ್ಲ ಸರ್.
ನಮ್ಗೆ ಅವಾಗ ಅವಾಗ ಅರ್ಶಿನ ಗಿರ್ಶಿನ ಕೊಡ್ತೀರಾ ನೀವು?
ನಾವೆಲ್ಲ ಕೊಡುಗೆ ಇರುದು.
ಮಾಡ್ತೀರಾ?
ಅಯ್ಯೋ ನಾನು ಒಬ್ಬನೇ ಥೂ, ಏನಪ್ಪ ಇಲ್ಲಿ ಗಂಟೆ ಹೇಳೋದು
ಆರ್ಗ್ಯಾನಿಕ್ ಅರ್ಶಿನ, ಆರ್ಗ್ಯಾನಿಕ್ ಅಲ್ವಾ ಇದು?
ಇಲ್ಲ, ನೈಸರ್ಗಿಕ.
ನ್ಯಾಚುರಲ್.
ನ್ಯಾಚುರಲ್, ನ್ಯಾಚುರಲ್.
ಅಲ್ಲಪ್ಪ, ಕುಂಬಾರ್ಗೆ ಒಂದು ವರ್ಷ ಒಂದೇ ದಿವಸದಲ್ಲ.
ಹೇಯ್ ಗುರು, ಒಂದು ಅರ್ಶಿನ ಆರೆಂಜ್ ಗಿರೆಂಜ್ ಕಸ್ಟಮರ್ ಫೋಟೋ ಬರ್ತಾ ಗುರು.
ಅಲ್ಲ, ಆರ್ಗ್ಯಾನಿಕ್ ಅಲ್ಲ ಅಂತ
ಅಲ್ಲ, ನ್ಯಾಚುರಲ್, ನ್ಯಾಚುರಲ್.
ಬನ್ನಿ, ಗೊತ್ತಾಗಿಲ್ಲ ಕಣ.
ನ್ಯಾಚುರಲ್.
ಈ ಮೋಸಂಬಿ ಎಲ್ಲ ಹೈಟ್ ಬೆಳೆದೈತಲ್ಲ, ಹೆಂಗ?
ಕಾಫಿನೂ ಕುಡಿ, ಎಲ್ಲನೂ ಕುಡ್ತೀನಿ ಬಿಲೆ.
ಹಾಂ,
ಇಲ್ಲಿ ನೋಡೋಣ ಅಣ್ಣ, ಇಲ್ಲಿ ಕೇಳೋಣ ಅಲ್ಲಿ
ನೀವು ಅದು ಬೇಡ ಬೇಡ ಅಂತಂದ್ರೆ ನೀವು ಅದನ್ನೇ ಹೇಳ್ತಾ ಇದ್ದೀರಲ್ಲ.
ಲವ್ ಆಗ್ತದೆ ಅವ್ರಿಗೆ.
ಅಣ್ಣ. ಹಂಗಲ್ಲ, ನಾವು ಹೇಳ್ತಾ ಇರೋದೇನ್ ಗೊತ್ತಾ, ರೈತರು ಬೆಳೆ ಕೊಡ್ತಾರೆ ತಿನ್ನು, ಆಮೇಲೆ ನೀನೇ ಬೆಳೆಯಪ್ಪ, ನೀನೇ ಇಲ್ಲಿ
ಏ ಕ್ಯಾ ಹೈ?
ಕಾಫಿ
ನನ್ನ ಕೈಲಿ ಆಗಲ್ಲ ಕಣ, ನೀನು ದುಡ್ಡು ಕೊಟ್ಟು ತಂದ್ಕೊಪ್ಪ ನನಗೆ.
ಹೇಳ್ತದೋ. ಇಲ್ಲಿ ನೋಡಿಲೆ, ಇಲ್ಲಿ ಕರಿ ಮುಂಡಿ ನೋಡಿಲೆ, ಅದು ಕರಿ ಮುಂಡ, ಇದು ಕರಿ ಮುಂಡಿ ನಾಟಿ
ರೋಬಸ್ಟ ಇದು,
ಅಣ್ಣ, ಎಲ್ಲ
ಮೆಣಸು.
ಗೊಬ್ಬರದ ಗಿಡ.
ನಾವೇ ಬೆಳೆದ್ಬಿಟ್ರೆ ನೀವು.
ಏನ್ ಅದಕ್ಕೆ ಇದಕ್ಕೇನು ವ್ಯತ್ಯಾಸ?
ಸರ್ ಇವೆಲ್ಲ ನಾಟಿ ತಳಿಗಳು, ನಾವು ಹೈಬ್ರಿಡ್ ನೋಡಿಲೆ, ಹೈಬ್ರಿಡ್ ಹಾಕ್ಬಾರ್ದು, ನಾಟಿ ತಳಿಗಳ ನೋಡಿಲೆ ಇವೆಲ್ಲ
ಕರಿ ಮುಂಡ ಹಾ ಹಂಗೆ.
ಅಣ್ಣ, ಆರೆಂಜು ಮತ್ತೆ ಇದು ಅರಿಶಿನ.
ಇದೆ ಇದೆ ಇದೆ.
ಇದು ನುಗ್ಗೆಗೆ ಹಾಕಿದ್ರೆ ಬರುತ್ತಾ ಸರ್?
ಹಾ, ನುಗ್ಗೆಗೆ ಅವಾಗೆಲ್ಲ ನೋಡಿ.
ನುಗ್ಗೆಗೆ.
ಈಗ ತಗೋಣ, ಈಗ ನೋಡಿ ನಾಟಿಗೂ ಇದಕ್ಕೂ ಏನು ಸಂಬಂಧ ಅಂದ್ರಲ್ವಾ, ನೋಡಿ ಅಣ್ಣ, ಅದು ನಿಮ್ಗೆ ಕೊಡ್ತೀನಿ ಅವಶ್ಯ.
ಹ್ಞೂ.
ಕೊಡೋಣ ಸ್ವಲ್ಪ. ಏನದು?
ಇದು ಪನ್ನೀರ್ ಒನ್ನ ಏನು
ಮೆಣಸು.
ಫ್ರೆಂಡ್ಸ್,
ಕರಿಮುಂಡನ?
ಅಣ್ಣ ಕರಿ ಮುಂಡಿ
ಕರಿಮುಂಡಿ ಮುಂಡಿ ಮುಂಡಿ.
ಮುಂಡಿ ಮುಂಡನ
ಏ ನೋಡಿ ಈಗ
ಮುಂಡಿ ಅಂದ್ರೆ ಹುಡುಗಿ,
ಹುಡುಗ ಅನ್ಕೊಂಡಿದ್ದೆ,
ಇನ್ನೇನಣ್ಣ?
ಮುಂಡ ಅಂದ್ರೆ ಹುಡುಗ.
ಹುಡುಗಿ.
ಮತ್ತ ಅಣ್ಣ ತಿನ್ನಣ್ಣ ತಿನ್ನಣ್ಣ.
ತಿಂತಾ ಇದ್ದೇನೆ.
ಓ ಭಾರಿ ಖಾರ ಕಣ.
ಮತ್ತೆ ಕೊರೋನಾ ಬಂದದಣ್ಣ. ತಗೋ ಗುರುವೆ, ತಗೊಳ್ಳಿ ನೀನು.
ಓಡ್ಬಿಡುತ್ತೆ.
ಒಂದು ಕಚ್ಚಿ
ತಗೊಳ್ಳಿ ಮೇಡಮ್. ಅಯ್ಯಯ್ಯೋ,
ಕೊಡ್ಲೇ ಇಲ್ಲ ಪಾಪ ಅವ್ರಿಗೆ ನೀವು.
ಅವರು MSc ಮಾಡ್ತಾರ, ಅಗ್ರಿಕಲ್ಚರ್ ಮಾಡ್ತಾರಲ್ಲ, ಅದಕ್ಕೆ ಟೇಸ್ಟ್ ಗೊತ್ತಾಗೋದು ಬೇಡ ಅಂತ.
ಖಾರ ಇದೆ.
ತಗೊಳ್ಳಿ.
ಅಣ್ಣ, ಒಳಗಿದೆ ಬೀಜ ತಿನ್ಬೋದಾ ಬೀಜ?
ಅಲ್ಲಿ ಅಡಿಕೆ ಬೆಳೆಗಾರರಿಗೆ ಕೊಡಿ.
ತಿನ್ನೋಣ ವಿಸನಣ್ಣ. ಯಾವನೋ ಬುದ್ಧಿ ಕೊಟ್ರೆ ಏನಾರ ತಿನ್ಕೊಬಿಡ್ತಾರೆ ವಿಸನ. ಒಬ್ಬ ರೈತ ಕೊಟ್ರೆ ಏನಪ್ಪ ಮಾಡೋದು? ತಗೋಣ ನೀನು.
ಭಾರಿ ಕಾಣುತ್ತೆ.
ನೀನು ನೋಡಿ, ಇವರು ಏನಂದ್ರು ಗೊತ್ತಾ? ಇವರು ಹಿಂಗೆಲ್ಲ ಪ್ಲಸ್ ಮಾಡ್ಕೋಬೇಕು. ನೀನು ಬರೀ ಅಡಕೆ ಒಂದೇ ಬೆಳೆದಲ್ಲ ನೀನು.
ಪಾಪ ಅದಕ್ಕೆ 2 ಲಕ್ಷ ಬರ್ತದೆ, ನೆಕ್ಸ್ಟ್ ಜಾಸ್ತಿ ಮಾಡ್ಕೊಂತ ಬಿಡಿ ಅವರು.
ಅಡಿಲೆ ಇವಕ್ಕೆ ಏನು ಮಾಡ್ಕೋಬೇಕು
ನಂದು ಆಲ್ರೆಡಿ ಅಡಕೆ ಇದೆ, ಹಾಗಾದ್ರೆ ಏನು ಮಾಡೋಕ್ಕಾಗುತ್ತೆ?
ಅಣ್ಣ? ಈಗ ಲಪ್ತಣ ಪಾಳಕರ್ ಸಿಸ್ಟಮ್ ಮಾಡ್ಕೊಂಡಿಲ್ಲ. ಇಲ್ಲಿ ಲಪ್ತದ ನಾನು ನೋಡಿಲ್ಲ, ಕಲಿದು ನೋಡಿಲ್ಲ ಅಲ್ಲ.
ಆರೆಂಜ್ ಇಲ್ವಣ್ಣ?
ಏನು ಅರೆ ನಡೀಲಿ ಗಿಡ ನೋಡಿ ತೋರಿಸ್ತೀನಿ ಅಣ್ಣ.
ಆರೆಂಜು ಅಲ್ಲ, ಸ್ವೀಟ್ ತಿನ್ನಕ್ಕಿಲ್ವಾ
ಇದು ಇವಾಗ ಕ್ಲೋಸ್ ಆಗ್ಬಿಟ್ಟು ನೋಡಿಲ್ಲ ಆ ಥರ.
ನೀನು? ಇಷ್ಟು ಖಾರ ತಿನ್ನಿಸ್ಬಿಟ್ಟು ನಮ್ಗೆ ಈಗ ನೀನು.
ಅದು ಕಾಫಿ ಹಣ್ಣಾಗ್ತಾ ಇದೆಯಾ ಅದು?
ಯಾವುದು ಸರ್? ಹ್ಞೂ, ಹಣ್ಣಾಗ್ತಾ ಇದೆ.
ಎರಡುವೆ
ಹಣ್ಣು ಆಗಿದೆ ಆಲ್ರೆಡಿ ಅದು.
ಹಾಂ,
ಇಲ್ಲ, ಆರೆಂಜ್ ಎಲ್ಲ ಬಿಟ್ಟಿದೆ ನೋಡ್ರಿ.
ಅಂದಿದ್ಯಾ?
ಹಣ್ಣಲ್ಲ, ಹಣ್ಣು ಬಿದ್ದಿದೆ.
ತಿನ್ಕೊಂಬೋದಾ? ತಿನ್ಬೋದಾ?
ಒಂದೆಲ್ಗ ನೋಡಪ್ಪ, ಅದು ಇದೆ.
ಎಲ್ಲಿ ಇದೆಲ್ಲ ತಿನ್ನಿ ಮತ್ತೆ ತಗೊಳ್ ತಗೊಳ್ಳಿ ಮತ್ತೆ ತಿನ್ನೋಣ ಮತ್ತೆ.
ಹಣ್ಣಾಗಿರೋ ನಾನೇ ಕಿತ್ಕೊಡುವೆ ಸರ್. ಹಣ್ಣಿದ್ದಿದ್ರೆ ನಾನೇ ಕಿತ್ಕೊಡುವೆ.
ಎಲ್ಲಿ ನೋಡ.
ಎಳ್ನೀರು ನೋಡಲ್ಲಿ ಮೇಲವ.
ಒಟ್ಟು ನಿಮ್ಮ ತೋಟದಿಂದ ಏನಾದ್ರು ತಿಂದು ಹೋಗೋ ತನಕ ಬಿಡಲ್ಲ ಅವನ.
ಮತ್ತೆ ನಾವು ಖಾರ ತಿನ್ಸ್ಬಿಟ್ರಲ್ಲ ಅವನಿಗೆ, ಸ್ವೀಟ್ ತಿನ್ಬಾರ್ದ ನಾವೀಗ?
ತುಂಬ ಖಾರ ಐತಲ್ಲ.
ಎಕ್ಸಿಟ್ ತುಂಬ ಕೂಲ್ ಆಗಿರ್ಬೇಕಲ್ಲ ಎಕ್ಸಿಟ್.
ಹಾಂ ನೋಡಿ, ಇಲ್ಲಿ ಬನ್ನಿ ನೋಡಿ, ಇಲ್ಲಿ ನೋಡಿ ಅಣ್ಣ. ನೋಡಿ, ಇದು ಜಾಕಾಯಿ ಅಣ್ಣ.
ಯಾಕೆ?
ಹಾಂ, ಬೆಳ್ಳಗಾಗೋಕೆ ಮಕ್ಕಳು.
ಹಾಂ, ಜಾಕಾಯಿ.
ಓ, ಮಕ್ಕಳು ಬೆಳೆ ಹಾಕ್ತಾರಾ?
ಹಾಂ, ಇದು ತಿಂದ್ಬಿಟ್ರೆ ಮಕ್ಕಳು ಬೆಳ್ಳಗಾಯ್ತವೆ
ಓ ಭಾರಿ ಇದೆ ನಿಮ್ಮ ಹತ್ರ ಐಟಮು.
ನೋಡಿಲೆ. ಇದು ಜಾಕಾಯಿ ಅಂತ, ಜಾಪತ್ರೆ ಅಂತ ಇದಾ ನೋಡಿ.
ಹಾಂ ಹೌದು.
ಇದು ಲವಂಗ.
ಓಹೋ,
ಓಕೆ.
ಅಂದರೆ ಇದರಲ್ಲಿ ತಿನ್ಬೇಕು ಅವಳು.
ಮಕ್ಕಳಲ್ಲಿ ಕೊಡ್ತಾರೆ ಜಾಕಾಯಿ ಅಂತ, ಮಕ್ಕಳಿಗೆ ತೇದಿ ತೇದಿ ಕೊಡ್ತಾರೆ.
ಸ್ಪೈಸಸ್ ಇದು.
ನೋಡಿ ಅಣ್ಣ, ಇಲ್ಲಿ ನೀರು ಜಾಸ್ತಿ ಆಗ್ಬಿಟ್ಟು ನಾವು ಆಚೆ ಕಳಿಸ್ತಾವಿ ಕಣ.
ಮಕ್ಕಳು
ಹ್ಞೂ ಹ್ಞೂ ಹ್ಞೂ
ಈ ಕಾಲುವೆ ಮಾಡಕ್ಕ
ಇವೆಲ್ಲ ಕೈಯಲ್ಲೇ ಕೊರಿದಿರೋದಾ?
ಮಕ್ಕಳು ಹಾಕಲಾದ್ರು ನಂಬರ್ ಹಾಕಲಾದ್ರು ಎಷ್ಟು
ಅಣ್ಣ ಬಣ ಇಲ್ಲಿ ನೋಡಿ, ಇದು ಒಳ್ಳೆ ತಳಿ.
ಇದು ಏಲಕ್ಕಿ ಬಾಳೆ.
ಹಾಂ ನೋಡಿ, ಇದು ಹೆಂಗದ
ಏಡು ಬಾಕ ಇದೆ.
ಮಾತ್ರ. ಬನ್ನಿ, ಇಲ್ಲೊಂದು ಅಡಕೆ ದುಬಾಕ ಅಣ್ಣ, ಬನ್ನಿ ಇಲ್ಲಿ ನೋಡ್ಕೊಂಡಿಲ್ಲ ಹೆಂಗದ ಅಲ್ಲಿ ಮೇಲೆ ಬಿಟ್ಟಿಲ್ಲ.
ಭಾರಿ ಬಿಡತ್ತಲ್ಲ ಅದು ನೋಡಿ.
ಓಹೋ
ಅದನ್ನ ಹೇಳುದು, ಇವೆಲ್ಲನೂ ಗಮನಿಸ್ಕೋಬೇಕು ನೀವು. ಇಂಥವೆಲ್ಲನೂ ಏನು ಹೇಳಿ ನಿಧಾನ ಆದ್ರೂ
ದಪ್ಪ ಆಯ್ತಾ? ಅಂದ್ರೆ ಏನು
ಅಣ್ಣ, ನೆಕ್ಸ್ಟ್ ಟೈಮ್ ಗೊತ್ತ ನಾನು ನಿನ್ನ ನೆಕ್ಸ್ಟ್
ಮಾಡಬೇಕು.
ಏನು ಬಿಟ್ಟಿಲ್ಲ, ದಪ್ಪ ಆಯ್ತು ಅಷ್ಟೇ, ಏನು
ಜನರೇಷನ್ ಎಂಪ್ಲಾಯ್ಸ್ ಕ್ರಿಯೇಟ್ ಮಾಡ್ಬೇಕಣ್ಣ ನೀನು. ಒಂದು 10 20 ಜನ, 3 ಜನ.
ಹೇಳ್ತಾವಲ್ಲಪ್ಪ ದಿನಾನ.
ಗೊನೆ ನೋಡೋದಲ್ಲ, ಬುಡ ನೋಡ್ಬೇಕು.
ಹಾಂ ಅಲ್ಲ, ಈಗ ಅಣ್ಣ ಬುಡ ನೋಡಿ, ಈಗ ಆಳಿದ್ರಲ್ಲ, ಆಳನ್ನ ಎತ್ತಾಕ್ಬಿಡ್ತಾರೆ ಸರಿಯಾದ. ಈಗ ನಾನು ಮುಂದಿನ ಸಲ ನಮ್ಮ KC Basavaraj ನಿಂಗೆ ತಾನೆ.
ಕೋಕೋ ನೋಡ್ಕೊಳ್ಳಿ, ಗಿಡ ಹೆಂಗದವು, ಬರೋಬ್ಬರಿ ಬೆಳ್ದಾವು. ಇದು ಹ್ಞೂಲೇ ಮಾರ, ನನಗೆ ಗೊತ್ತಿದ್ದಿಲ್ಲ.
20 ವರ್ಷ ಅಂತ ನೀವು.
ನನಗೇನೋ ಡೌಟ್ 20 ವರ್ಷ ಅನ್ನೋದು. 20 ವರ್ಷದಾಗ ಕೋಕೋ ಮಾರ್ಕೆಟೇ ಇರಲಿಲ್ಲ ಬಿಡಲೆ.
ನೋಡಿ ಈ ಥರ ಸರ್ ಕಾಫಿ ಹಾಕೊಂಡ್ಬಿಟ್ರೆ
ಇದು ಬೇರೆ ವೆರೈಟಿ ಇದು ಆ್ಯಕ್ಚುಲಿ ಕೆಂಪು ಬರುತ್ತೆ.
ಆಮೇಲೆ ನೋಡಿ ಕಾಫಿನ
ಇಷ್ಟೇ ಅಲ್ಲ, ಇದು ಇದಿರುತ್ತಲ್ಲ, ತೊಗೊಂಡು ಹೋಗಿ ಅದ್ರ ಒಳಗಡೆ ಇದ್ರದ್ದು ಹಿಂಗೆ ಕುಯ್ದು.
ಹಾಂ
ಅಡ್ವಾಂಟೇಜ್ ಗೊತ್ತಾ ನಿಮಗೆ? ಗಾಳಿ ಬರಲಿಲ್ಲ.
ಗೌಡ, ಕೋಕೋ ಬಗ್ಗೆ ಒಂದು 2 ನಿಮಿಷ ಮಾತಾಡ್ಬಿಡ್ರಿ,
ಬನ್ನಿ,
ಯಾಕಂದ್ರೆ ನಾವು ಕೋಕೋ ಹಚ್ಬೇಕಂತ ಮಾಡಿದ್ವಿ.
ಹೇಳ್ರಿ. ಕೋಕೋ ಈ ಸರಿ ಹಚ್ಚಾಕತ್ತೀವಿ ನಾವು, ಅದಕ್ಕೆ ಹಚ್ತಾ ಇದೀವಿ. ಕೋಕೋ ಎಷ್ಟು ವರ್ಷದಿಂದ ಶುರು ಆಯ್ತು, ಎಲ್ಲಿಂದ ತೊಗೊಂಬಂದ್ರಿ?
ಅಣ್ಣ, ನಿಮ್ ಯೂಟ್ಯೂಬ್ ಚಾನಲ್ ಇದೆ ನಿಮ್ಮದು?
ನಿಮ್ದು ಲಾ ಹಾಂ
ಏನೇನೋ ಮಾಡ್ತಾವ್ರ. ಇಲ್ಲಿ ನೋಡ್ರಿ, ಇದಿದೆಯಲ್ಲ ಕೋಕೋ ನೋಡ್ರಿ, ಇದು ಫೋರ್ತ್ ಲೇಯರ್ ಇದು.
ಹಾಂ ಹಾಂ ಹ್ಞೂ ಹಾಂ, 4ನೇ ಲೇಯರು.
ಹಾಂ, ನಾಲ್ಕನೇ ಲೇಯರು ಸರ್
ಹಾಂ,
ನಿಮ್ಮ ನಂಬರ್ ಸಿಗುತ್ತೆ?
ಕೋಕೋ.
70 70
ಆಮೇಲೆ ತಗೊಳ್ಳೋದು.
ಬೀಜ ಕೆಳಗಡೆ ಬಿದ್ದಿರುತ್ತೆ.
197 197 91 91 76.
ಹಾಂ ಹೌದು ಹೌದು, ನೋಡ್ರಿ ಅಲ್ಲಿ ಬಿದ್ದರೆ ತೋರಿಸ್ಕೊಡ್ತೀನಿ ಬನ್ನಿ. ಅಲ್ಲಿ ಬನ್ನಿ ನೋಡಿ, ಇದು ನೋಡ್ರಿ ಬಿರಿಯಾನಿ ಎಲ್ಲ ನೋಡ್ರಿ, ತಿಂದ್ರೆ ಬನ್ರಿ ನಿಮ್ಗೆ ಎಲ್ಲ.
ಏನು ಸರ್ ನಿಮ್ಮ ಹೆಸರು?
ಹಾಂ
ರೇ ಈಗ ನೋಡ್ರಿ ನಿಮ್ಗೆ ಆ ಮರಾಠಿ ಮೊಗ್ಗು
ಹಾಂ ಹಾಂ ಹಾಂ
ತಗೊಂಡು ತಿನ್ರಿ. ಇಲ್ಲೇ ಅದ ನೋಡ್ರಿ ಮರಾಠಿ ಮೊಗ್ಗು.
ಏನು ಕೆಲಸ ಮಾಡ್ತೀರಾ?
ಟೈಮ್ ಸರ್ ನೋಡಿ,
ಬಿರಿಯಾನಿ ಕೊಡೋ ಬದಲು ಎಲೆ ಕೊಟ್ಬಿಟ್ರಿ ನೀವು, ಆಗೋಯ್ತು.
5 ಗಂಟೆ,
ಇದು ಒಂದು ಭಾಗ ಅಷ್ಟೇ ಬಿರಿಯಾನಿಗೆ.
ಹಾ ಸರ್, ಇದು ಹಾಕಿದ್ರೆ ಸರ್ ಘಮ ಘಮ ಅನ್ನೋದು. ತಗೊಳ್ಳಿ ಇವ್ರೆ, ತಗೊಳ್ಳಿ ಸರ್, ಇದು
ಟೈಮ್ ಕಿತ್ನ ಹೋಗ
5 ಗಂಟೆ. ಸ್ವಲ್ಪ
3 6 7 8.
ನಿಮ್ಗೆ ಡ್ಯೂಟಿ ಎಷ್ಟು ಗಂಟೆಗೆ?
ತಗೊಳ್ಳಿ ಸರ್, ಇದನ್ನು ತಿನ್ನಿ ಸರ್.
ಏನದು?
ಬಿರಿಯಾನಿ ಇದು ಸರ್, ಇದು ಅದೇ ಮರಾಠಿ ಮೊಗ್ಗು, ಇದು ಹಾಕಿದ್ರೇನೆ ಘಮ ಘಮ ಅನ್ನೋದು.
ಓಹೋ, ಹೂ ಅಣ್ಣ, ಗಮ್ಮತ್ತದೆ.
ಹಾಂ ಮರಾಠಿ ತಗೊಳ್ಳಿ ಸರ್.
ಇದ್ರ ಬೀಜ ಎಲ್ಲ ಹಾಯಿಸ್ಕೊಂಡ್ಬಿಟ್ಟಿದ್ದೀರ ನೀವು, ಇನ್ನ ಇಲ್ವಾ?
ಯಾವ್ದಾ ಆಯ್ಕ ಬಿಡ್ತೀವಿ ಸರ್, ಅಲ್ಲ ಆಯ್ಕತ್ತೀವಿ.
ಈ ಕೋಕೋ
ಬನ್ರಿ ಇಲ್ಲಿ
ಹ್ಞೂ,
ಸರ್, ತಗೊಳ್ಳಿ. ಹಾಂ ಅದೇ ಇದು ಸರ್ ನೋಡಿ ಕೋಕೋ
ಏನದು? ಕಣ ಕಣ ಚೆನ್ನಾಗಿ ಗಮ್ಮತ್ತು.
ಇದು ಎಷ್ಟು ವರ್ಷದ ಗಿಡ?
ಸರ್, ಇದು 20 ವರ್ಷದ ಗಿಡ.
ಅಣ್ಣ, ಬರ್ತೀವಣ್ಣ ನಾವು.
ಹಾಂ
ಬರ್ತೀರಾ? ಇಲ್ಲಿ ನೋಡಿ ಸರ್, ನಡೀರಿ, ಈಗ ಎಲ್ಲ ಹೋಯ್ತಾ ಇರ್ತಕ್ಕನ ಸರ್.
ಹಾಂ
ನೋಡಿಲಿ ಕೋಕೋ ನೋಡಿಲಿ, ಇದು ಒಂದು ಗಿಡ 2 kg, 2 ಬೆಳೆ ಬರುತ್ತೆ.
ಹ್ಞೂ ಹ್ಞೂ
ಇವತ್ತು ಆಲ್ರೆಡಿ 600ರಿಂದ 650 ರೂಪಾಯಿ ರೇಟ್ ಇದೆ.
ಹ್ಞೂ
ಒಂದು ಮರಕ್ಕೆ ಎಷ್ಟು ಹೇಳಿ?
ಒಂದು ಮರಕ್ಕೆ 1200 ರೂಪಾಯಿ ಆಯಿತು ಅಲ್ಲ?
2 kg 12.
2 kg ಅಲ್ಲಿ 4 kg ಕೊಡ್ತಿರ್ತಾನೆ ನೀವು ವರ್ಷಕ್ಕೆ.
4 kg ಕೊಡುತ್ತೆ.
ಹಾಂ, 2400.
ಆದರೆ ಮೊದಲು 180 ರೂಪಾಯಿ ಇತ್ತು, ಈಗ ಸಡನ್ಲಿ ರೇಟ್ ಜಾಸ್ತಿ ಆಗ್ಬಿಟ್ಟು ನೋಡಿ 3ರಷ್ಟು ಪಟ್ಟು ಜಾಸ್ತಿ ಆಗ್ಬಿಡುತ್ತೆ.
ಹ್ಞೂ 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 ಒಳ್ಳೆ ರೇಟ್ ಬಂದಿದೆ ಅಂತ.
ಒಳ್ಳೆ ರೇಟ್ ಬಂದಿದೆ.
ಹ್ಞೂ
ಇದು ಸಹ ಬಾಳ್ವೆ, ಇದು ಫೋರ್ತ್ ಲೇಯರು.
ಹ್ಞೂ
ಆದ್ರೆ ಇದನ್ನ ಅಡಕೆ ತಿನ್ಕೊಳ್ಳಲ್ಲ, ಅದನ್ನ ಅಡಕೆನ ಇದು ತಿನ್ಕೊಳ್ಳಲ್ಲ.
ಹ್ಞೂ
ಇದು ನೋಡಿ ಪಳಕರಿ ಇದರಲ್ಲಿ ಫೋರ್ತ್ ಲೇಯರು ನೋಡಿ ಹೆಂಗ್ ಬಂದಿದೆ.
ಪ್ರತಿ ಸಾಲಲ್ಲೂ ಹಾಕ್ಬೇಕು ಅಂತ ಅವ್ರು ಹೇಳಿದ್ರಲ್ಲ, ಪ್ರತಿ ಸಾಲಲ್ಲೂ ಹಾಕಿದ್ದೀರಾ?
ನಾವು ಪ್ರತಿ ಸಾಲಲ್ಲೂ ಹಾಕಿಲ್ಲ ಸರ್, ನೋಡಿ ಇಲ್ಲಿ ಹಾಕಿದ್ವಿ ನೋಡಿ, ಯಾಕ
ಆಲ್ಟರ್ನೇಟಿವ್ ಅದು ಯಾವುದಾದ್ರೂ ಒಂದು.
ಹ್ಞೂ ಈಗ ಒಂದು ಸಾಲಲ್ಲಿ ನೀವು ಕೋಕ್ ಹಾಕೋದು, ಒಂದು ಸಾಲಲ್ಲಿ ಇದು ಹಾಕೊಂಡಿರಾ?
ಅದು ಹಾಕ್ತೀವಿ. ಇಲ್ಲ ಇಲ್ಲ, ಅದನ್ನೇ ಹಾಕಿದ್ವಿ. ಒಂದು ಪಿಗ್ಗುಳಿ ಆಗಿದೆ, ಬನ್ನಿ ಸರ್. ನೋಡಿ ಏಲಕ್ಕಿ ಅಂದ್ರೆ ಇಲ್ಲ ನೋಡಿ, ನಾವು ಇಲ್ಲಿ ಕಿತ್ಲೆ ಹಾಕಿದೀವಿ ನೋಡಿ ಇಲ್ಲಿ ನೋಡಿ ಸರ್, ಅಲ್ಲೇ ಒಂದು ಕಿತ್ಲೆ ಇಲ್ವಾ ನೋಡಿದ್ರ ಗಿಡ.
ಅಣ್ಣ ಅಣ್ಣ, ಬರ್ತೀವಣ್ಣ, ಪಾಪ ಅವರಿಗೆ ಲೇಟ್ ಆಗುತ್ತೆ.
ಹ್ಞೂ
ನಾವು ಇದು ಏಲಕ್ಕಿ ಇದು. ಅವ್ರಿಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿ ಪಾಪ ಅವ್ರಿಗೆ.
ನೋಡಿ, ಇದೆಲ್ಲ ಕಿತ್ಲೆ ಸರ್.
ಕಿತ್ಳೆ ಹಣ್ಣಿನ ಗಿಡನಾ ಇದು?
ಇವರ ನೋಡಿ, ಇದೆಲ್ಲ ಕಿತ್ಲೆ
ಇವೆಲ್ಲ ಆಮೇಲೆ ಹಾಕಿದ್ರೂ ಬರ್ತಾವೆ ಇಲ್ಲ.
ಇದು ಎಷ್ಟು ವರ್ಷದ ಗಿಡ ಇದು?
ಸರ್. ಈಗ ಇದು ಈಗ ಒಂದು ವರ್ಷದ ಗಿಡ ಇದು, ಅದು ಹೋದ್ಮೇಲೆ ಹಾಕಿರೋದು ಇದೆಲ್ಲ ಸರ್.
ಎಲ್ಲಿ ತಂದಿದ್ರಿ ಇದು?
ಇವೆಲ್ಲ ಒಳಗಡೆ ಹಾಕವು ಇವೆಲ್ಲ. ಕುಡಿಲೆ ಏಲಕ್ಕಿ ಗಿಡ ಅದಲ್ಲ ಅದು, ಅದೆಲ್ಲ ಹಿಂಗೆ ಗಿಡ ಬಂದ್ಮೇಲೆ ಹಾಕ್ಬೇಕು.
ಹಾಂ,
ನೆರಳಲ್ಲಿ ಬರ್ತಾವೆ
ಹಾಂ, ಬಿಸಿಲಲ್ಲಿ ಬರಲ್ಲ ಅವೆಲ್ಲ. ಯಾವ ಇವು ಅದೇ ಸೆಕೆಂಡ್ ಲೇಯರ್ ಇದು.
ಇವೆಲ್ಲ ಹಾಕಿದ್ರೆ.
ಸರ್, ತಂದಿದ್ದೆಲ್ಲಿ ಅದನ್ನು ಬರುತ್ತೆ ಇವನ್ನೆಲ್ಲ?
ಏನು ಹೇಳಿ ಸರ್, ಇವೆಲ್ಲ ನಾವು ಅದೇ ಆ ಕಡೆ ಮಲೆನಾಡೆಲ್ಲ ತಗೊಬರ್ತೀವಿ.
ಕಿತ್ಳೆ ಹಣ್ಣು ಎಲ್ಲಿ ನೀನು ತೊಗೊಂಬಂದ್ರೆ?
ಇಲ್ಲ ನಮ್ಮ ಹತ್ರನೇ ಈಗ ಇಲ್ಲಿದ್ವಲ್ಲ
ಸರಿ, ಈ ಮೈಸೂರು ಭೂದೇವಿ ಫಾರಂ ಹೇಳ್ತಾರಲ್ಲ,
ಅಡಿಕೆ ಗಿಡ
ಸರ್, ಇದು ಎಲ್ಲ ಫಲ ಬಿಟ್ಟಿದಾಗ ನೋಡಿ, ಇವೆಲ್ಲ ಕೋಸು.
ತುಂಬ ಚೆನ್ನಾಗಿದೆ ಸರ್. ಭಾಳ ಇದು ಬಂದಿದೆ ಬಿಡಿ ಇದು.
ಕೊಕಾನ ಒಳ್ಳೆಯದು ಶಂಕರು.
ಹಾಂ ಮಾಡೋಣ. ಇಲ್ಲಿ ನೋಡಿ, ನಮ್ಮ ಭೂಮಿ ಎಲ್ಲ ಏನಾಗ್ಬಿಡುತ್ತೆ ನೋಡಿ ಇಲ್ಲಿ. ಇಲ್ಲೂ ಇದು ನೋಡಿ, ಇಲ್ಲಿ ಏನಾಗಿದೆ, ಇದಾಗಿದೆ. ಏನಾಗಿದೆ ಹೇಳಿ?
ಹ್ಯೂಮಸ್.
ಹ್ಯೂಮಸ್ಸು. ಆಮೇಲೆ ನಮ್ಮ ಭೂಮಿ ಎಲ್ಲ ಸರ್, ಎಲ್ಲಿ ನೋಡಿ ನಮ್ಮ ಭೂಮಿ ಎಲ್ಲ ಏನಾಗಿದೆ ಹೇಳಿ, ಎಲ್ಲ ಹ್ಯೂಮಸ್ಸು ನೋಡಿ, ಎಲ್ಲ ಹ್ಯೂಮಸ್ ಆಗ್ಬಿಟ್ಟಿದೆ. ಎಲ್ಲಿ ನೋಡಿ ಹ್ಯೂಮಸ್ ಆಗ್ಬಿಟ್ಟಿದೆ. ಎಷ್ಟು ಹ್ಯೂಮಸ್ ಆಯ್ತದ ಅಷ್ಟು ನೋಡಿ ಬೆಳೆಗಳು ಬರ್ತಾ ಇರ್ತವೆ.
ಎಲ್ಲ ರಾಸಾಯನಿಕ ಇಲ್ಲ.
ಇದು ಶ್ರೀಗಂಧ.
ಈಗ ಇದರಲ್ಲಿ ನಾವು ಕೊಬ್ಬರಿ ಅಂತ ವಾಸನೆ ಇರ್ತದಲ್ಲ,
ಹಾಂ,
ಎಷ್ಟು ವರ್ಷ ಆದ್ಮೇಲೆ ನೀವು ನೀರು ಹಸದೆ ಬಿಟ್ಬಿಟ್ರಿ ಗೌಡ್ರೆ?
ಅಯ್ಯೋ ನಮ್ದು ಅಣ್ಣ ಏನು ಗೊತ್ತಾ, ಈಗ ಏನಾಗದೆ ಅಂದ್ರೆ ನೋಡಿಲಿ, ನೀರು ಆಚೆ ಹೋಗಿ ತೆಗ್ದಿರ್ತೀವೆಲ್ಲ.
10 ವರ್ಷ 10 ವರ್ಷ.
ಈಗ ಓಕೆ, ಸ್ಟಾರ್ಟಿಂಗ್ ಹ್ಯೂಮಸ್ ಇರ್ಲಿಲ್ಲಲ್ಲ.
ಅಯ್ಯೋ ಆಗ್ಲೂ ಏನು ಗೊತ್ತಾ, ನಮ್ಮಲ್ಲಿ ನೀರು ಜಾಸ್ತಿ.
ಹಾಂ ಸರ್.